ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ತೆಂಗಿನಕಾಯಿ ಹಾಕಿ ಬನ್ಸಿ ರವೆ ಉಪ್ಪಿಟ್ಟು ಹೆಂಗೆ ಮಾಡೋದಂತ ತೋರಿಸಿಕೊಡ್ತಿ. ಅದಕ್ಕೂ ಮುಂಚೆ ನಾನು ಮಾಡುವ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಹಾಗೂ ವಿಡಿಯೋನ ಫಸ್ಟಿಂದ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ಕಂಡು ನನಗೆ ಸಪೋರ್ಟ್ ಮಾಡ್ಕಕ್ಕ. ಈಗ ತೆಂಗಿನಕಾಯಿ ಹಾಕಿ ಬನ್ಸಿ ರವೆ ಉಪ್ಪಿಟ್ಟು ಹೆಂಗೆ ಮಾಡೋದಂತ ಕಾಂಬ. ಒಂದು ಪಾತ್ರಕ್ಕೆ 4 ಚಮಚ ಎಣ್ಣೆ ಹಾಕಿದಿ, ಅರ್ಧ ಚಮಚ ಸಾಸಿವೆ ಹಾಕ್ತಾಯಿದ್ದಿ, 3 ಒಣಮೆಣಸನ್ನು ಕಟ್ ಮಾಡಿ ಹಾಕ್ತಾಯಿದ್ದಿ. ಇದನ್ನು ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ನಾನಿಲ್ಲ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದಿ. ಈರುಳ್ಳಿನ ಜಾಸ್ತಿ ಹೊತ್ತೇನು ಫ್ರೈ ಮಾಡೋದು ಬೇಡ, ಉಪ್ಪಿಟ್ಟು ತಿಂಬತ್ತಿಗೆ ಈರುಳ್ಳಿ ಬಾಯಿ ಸಿಕ್ಕೋ ಥರ ಇದ್ದರೆ ಸಾಕು. ಲೈಟಾಗಿ ಫ್ರೈ ಮಾಡ್ಕೊಂಬ. ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದಿ, ಇದನ್ನು ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲ ಅರ್ಧ ಚಮಚ ಆಪಷ್ಟು ಅರ್ಶಿನದ ಪುಡಿ ಹಾಕ್ತಾಯಿದ್ದಿ. ಇದನ್ನು ಅಷ್ಟೇ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಸ್ವಲ್ಪ ಹೊತ್ತು ಲೈಕ್ ಮಾಡಿ ಹೊರ್ಕೊಂಬ. ಉಪ್ಪಿಟ್ಟಿಗೆ ಅರ್ಶಿನ ಕೂಡ ತುಂಬ ಇಂಪಾರ್ಟೆಂಟ್ ಆತ್ತು. ಎಂತಕ್ಕಂತ ಹೇಳಿದ್ರೆ ಅರ್ಶಿನ ಹಾಕೋದ್ರಿಂದ ಉಪ್ಪಿಟ್ಟು ಕಲ್ಲರ್ ತುಂಬ ಲೈಕ್ ಬತ್ತ, ಅರ್ಶಿನದ ಸ್ಮೆಲ್ ಉಪ್ಪಿಟ್ಟಿಗೆ ಬತ್ತಿಲ್ಲ. ಒಂದು ಬೌಲ್ ಆಪಷ್ಟು ಬನ್ಸಿ ರವೆ ಹಾಕ್ತಾ ಇದ್ದಿ. ಇದನ್ನು ಲೈಕ್ ಮಾಡಿ ಹೊರ್ಕೊಂಬ. ನಾನಿಲ್ಲ 5ರಿಂದ 8 ನಿಮಿಷ ಅಷ್ಟೇ ಹೊರ್ಕೊಂತ ಇಪ್ಪದು. ಇದಕ್ಕೇನು ಜಾಸ್ತಿ ಹೊತ್ತೇನು ಹೊರೋದು ಬೇಡ, ಲೈಟಾಗಿ ರವೆ ಸ್ಮೆಲ್ ಬಪ್ಪಲವರಿಗೆ ಹೊರೆದ್ರೆ ಸಾಕು. ತೆಂಗಿನಕಾಯಿ ಹಾಕಿ ಮಾಡಿದ ಬನ್ಸಿ ರವೆ ಉಪ್ಪಿಟ್ಟು ರುಚಿ ತುಂಬ ಲಾಯ್ಕ್ ಇರುತ್ತೆ ಮತ್ತು ಕಡಿಮೆ ಸಮಯದಾಗೆ ಬೇಗ ಮಾಡ್ಲಕ್ಕ. ಚಿರೋಟಿ ರವೆ ಉಪ್ಪಿಟ್ಟು ಮತ್ತು ಮೀಡಿಯಮ್ ರವೆ ಉಪ್ಪಿಟ್ಟಿಗೆ ಹೋಲಿಸ್ರೆ ಬನ್ಸಿ ರವೆ ಉಪ್ಪಿಟ್ಟು ತುಂಬ ಉದ್ರುದ್ರಾಗಿ ಇರುತ್ತೆ ಮತ್ತು ಉಪ್ಪಿಟ್ಟು ಮುದ್ದೆ ಆತಿಲ್ಲ. ರವೆ ಹುರಿದಾಯ್ತು. ಇದಕ್ಕೀಗ ನಾನು 2.5 ಬೌಲ್ ಆಪಷ್ಟು ಬಿಸಿ ನೀರು ಹಾಕ್ತಾಯಿದ್ದಿ. ಬಿಸಿ ನೀರು ಹಾಕಿ ಆದಮೇಲೆ ಇದನ್ನು ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಬನ್ಸಿ ರವೆ ದಪ್ಪ ಇಪ್ಕೋಯಿ ಇದು ಗಂಟೇನು ಆತಿಲ್ಲ. ಉಪ್ಪಿಟ್ಟು ಮಾಡುವತ್ತಿಗೆ ರವೆನ ಸಪ್ರೇಟಾಗಿ ಹೊರ್ಕಂತ್ರು, ನಾನು ಇಲ್ಲ ಡೈರೆಕ್ಟಾಗಿ ಇದ್ರಾಗೆ ಹೊರ್ಕೊಂಡಿದ್ದಿ. ಲೋ ಫ್ಲೇಮಾಗೆ ಲೈಕ್ ಮಾಡಿ ಮಿಕ್ಸ್ ಮಾಡ್ಕಣ್ಕ, ಇಲ್ಲ ಅಂದರೆ ಉಪ್ಪಿಟ್ಟು ಕೈಗೆ ಹಾರತ್ತ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದಿ. ಉಪ್ಪು ಹಾಕಿ ಆದಮೇಲೆ ಇದನ್ನ ಮಿಕ್ಸ್ ಮಾಡ್ಕಣ್ಕ. ಆಮೇಲೆ ನಾನಿಲ್ಲ ಅರ್ಧ ಕಡಿ ಕಾಯಾಗೆ ಸ್ವಲ್ಪ ಅಂದರೆ ಅರ್ಧ ಬೌಲ್ ಆಪಷ್ಟು ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದಿ. ಇದನ್ನು ಅಷ್ಟೇ ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡ್ಕಣ್ಕ. ಉಪ್ಪಿಟ್ಟಿಗೆ ತೆಂಗಿನಕಾಯಿ ಹಾಕೋದ್ರಿಂದ ಉಪ್ಪಿಟ್ಟಿನ ರುಚಿ ತುಂಬ ಲಾಯ್ಕಿರುತ್ತೆ. ಇದನ್ನು ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊತ ಇದ್ದಿ. ಈಗ ಹಸಿಮೆಣಸು ಮತ್ತು ಟೊಮೆಟೊ ಎಲ್ಲ ಹಾಕ್ತ್ರ, ನಾನಿಲ್ಲ ಹಾಕ್ಲಾ.
1.5 ಚಮಚ ಅಪ್ಪಷ್ಟು ಸಕ್ಕರೆ ಹಾಕ್ತಾ ಇದ್ದಿ. ನೀರೆಲ್ಲ ಹಾಕಿ ದಾರಿ ಹೋಯಿ ಈ ಹದಕ್ಕೆ ಬಂದಿತ್ತು. ಬನ್ಸಿ ರವೆ ಉಪ್ಪಿಟ್ಟನ್ನು ಬೇರೆ ಬೇರೆ ವಿಧಾನದಾಗ ಮಾಡಿ ತೋರಿಸ್ತರು. ನಾನಿವತ್ತು ತೆಂಗಿನಕಾಯಿ ಹಾಕಿ ಸಿಂಪಲಾಗಿ ಹೆಂಗೆ ಮಾಡೋದಂತ ತೋರಿಸಿಕೊಟ್ಟಿದ್ದಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನೀವು ಒಮ್ಮೆ ಮನೆಗೆ ಟ್ರೈ ಮಾಡಿ ಹಾಗೂ ಕಮೆಂಟ್.